ಎಲ್ಲರಿಗೂ ನಮಸ್ಕಾರಗಳು. ಮಂಜುವಾಣಿ ಚಾನೆಲ್ಗೆ ಆದರದ ಸ್ವಾಗತ. ನಾನು ಇಂದಿನ ಸಂಚಿಕೆಯಲ್ಲಿ ಸ್ಕಂದ ಪುರಾಣದಲ್ಲಿನ ಭೀಮನ ಅಮಾವಾಸ್ಯೆ ವ್ರತಕಥೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತಕಥೆಯನ್ನು ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ವೀಕ್ಷಕರೇ. ಇದು ಒಬ್ಬ ಯುವತಿಯು ಶಿವ ಮತ್ತು ಪಾರ್ವತಿಯ ಮೇಲೆ ಭಕ್ತಿಯನ್ನು ಇಟ್ಟಂತಹ ಕಥೆ. ಪೂರ್ವದಲ್ಲಿ ನೈಮಿಷ ಅರಣ್ಯವಾಸಿಯಾಗಿದ್ದ ಶೌನಕಾದಿ ಮಹಾಮುನಿಗಳು ತಮ್ಮಲ್ಲಿಗೆ ಅತಿಥಿಯಾಗಿ ಆಗಮಿಸಿದ್ದ ಸೂತ ಪುರಾಣಿಕರನ್ನು ಕುರಿತು, ಮಹಾತ್ಮರೇ, ಸ್ತ್ರೀಯರು ಯಾವ ವ್ರತವನ್ನು ಆಚರಿಸಿದರೆ ತಾವು ದೀರ್ಘ ಸುಮಂಗಲಿಯಾಗಿಯೂ ಸುಖ ಸಂಪತ್ತು ಉಳ್ಳವರಾಗಿಯೂ ಹಾಗೂ ಪತಿಸುಖವುಳ್ಳವರಾಗುವರು. ಅಂತಹ ಉತ್ತಮೋತ್ತಮವಾದ ವ್ರತವೊಂದನ್ನು ನಮಗೆ ತಿಳಿಸಬೇಕೆಂದು ಕೇಳಿಕೊಂಡರು. ಆಗ ಸೂತ ಮಹಾಮುನಿಗಳು ಶೌನಕಾದಿಗಳನ್ನು ಕುರಿತು ಈ ರೀತಿಯಾಗಿ ಹೇಳಿದರು. ಮುನಿಶ್ರೇಷ್ಠರುಗಳೇ, ನಿಮ್ಮ ಅಭಿಲಾಷೆ ಲೋಕಕ್ಕೆ, ಅದರಲ್ಲಿಯೂ ಸ್ತ್ರೀಯರಿಗೆ ಹಿತಕರವೂ ಶ್ರೇಯಸ್ಕರವೂ ಆಗಿರುವುದು. ಆದುದರಿಂದ ಪರಮೋತ್ತಮವಾದ ಒಂದು ವ್ರತವನ್ನು ನಾನು ನಿಮಗೆ ಹೇಳುತ್ತೇನೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಅಮಾವಾಸ್ಯೆಯ ದಿನದಂದು ಈ ವ್ರತವನ್ನು ಆಚರಿಸಬೇಕು. ಆ ವ್ರತದ ಹೆಸರು ಭೀಮನ ಅಮಾವಾಸ್ಯೆಯ ವ್ರತವೆಂದು. ಅದನ್ನು ಕುರಿತು ನಾನು ಈಗ ನಿಮಗೆ ವಿವರಿಸುತ್ತೇನೆ, ಶಾಂತಚಿತ್ತರಾಗಿ ಕೇಳಿರಿ. ಹಿಂದೆ ಸೌರಾಷ್ಟ್ರ ದೇಶದಲ್ಲಿ ವಜ್ರಬಾಹು ಎಂಬ ರಾಜನಿದ್ದನು. ಆ ರಾಜನು ವೀರನು, ಧೀರನು, ಶೂರನು, ಬುದ್ಧಿವಂತನೂ ಆಗಿದ್ದನು. ಆ ರಾಜನಿಗೆ ಜಯಶೀಲನೆಂಬ ಕುಮಾರನಿದ್ದನು. ಅವನು ಅತಿ ಸುಂದರನು, ಸದ್ಗುಣನೂ ಆಗಿದ್ದನು. ಆದರೆ ಕಾಲವಶದಿಂದ ಯುವಕನಾಗಿರುವಾಗಲೇ ಮರಣವನ್ನು ಹೊಂದಿದನು. ಆಗ ತಂದೆಯಾದ ವಜ್ರಬಾಹುವಿಗೆ ಆಘಾತವಾಯಿತು. ತನ್ನ ಮಗನ ಮರಣದಿಂದಾಗಿ ತನಗೂ ತನ್ನ ಪಿತೃಗಳಿಗೂ ತಿಲೋದಕವನ್ನು ಇಡುವವರು ಯಾರೂ ಇಲ್ಲದಾಯಿತೆಂದು ಚಿಂತಿಸಿದನು. ಹೀಗಿರುವಾಗ ಯಾರು ಅವನಿಗೊಂದು ವಿಚಾರವು ಹೊಳೆಯಿತು. ತನ್ನ ಮೃತ ಪುತ್ರನಿಗೆ ವಿವಾಹವನ್ನು ಮಾಡಿದರೆ ಆ ಹೆಣ್ಣಿನ ಮೂಲಕವಾಗಿ ತನಗೂ ತನ್ನ ಪಿತೃಗಳಿಗೂ ಸದ್ಗತಿ ಒದಗಬಹುದೆಂದು ಆಲೋಚಿಸಿದನು. ರಾಜನು ತನ್ನ ಮೃತ ಪುತ್ರನಿಗೆ ಹೆಣ್ಣು ಕೊಟ್ಟವರಿಗೆ ಅತ್ಯಧಿಕವಾದ ಧನಕನಕವನ್ನು ಕೊಡುವುದಾಗಿ ಪ್ರಕಟಿಸಿದನು. ಅದೇ ನಾಡಿನಲ್ಲಿ ಸುಸಂಸ್ಕೃತನೂ ವೇದಶಾಸ್ತ್ರ ಪಾರಂಗತನೂ ಆದ ಬ್ರಾಹ್ಮಣನೊಬ್ಬನಿದ್ದನು.
ಅವನು ಕರ್ಮವಶದಿಂದ ದಟ್ಟ ದಾರಿದ್ರ್ಯನಾಗಿದ್ದನು. ಆದರೆ ಅವನ ಭಾಗ್ಯಕ್ಕೆ ಸುಶೀಲೆಯಾದ ಕುವರಿಯರಲ್ಲಿ ಒಬ್ಬಳನ್ನು ಹಣದ ಆಸೆಯಿಂದಾಗಿ ಮೃತ ರಾಜಕುಮಾರನಿಗೆ ಧಾರೆ ಎರೆದುಕೊಟ್ಟನು. ಇದರಿಂದಾಗಿ ರಾಜನ ಇಷ್ಟಾರ್ಥವು ನೆರವೇರಿತು. ವಿವಾಹ ನಂತರದಲ್ಲಿ ರಾಜಕುಮಾರನ ಶವವನ್ನು ಸ್ಮಶಾನಕ್ಕೆ ಸಾಗಿಸಿ ಅಲ್ಲಿ ಚಿತೆಯನ್ನು ಏರ್ಪಡಿಸಿದ್ದನು. ತನ್ನ ಸೊಸೆಯನ್ನು ಕರೆದು ಚಿತೆಗೆ ಬೆಂಕಿಯನ್ನು ಇಡುವಂತೆ ಹೇಳಿದನು. ಆಕೆಯು ಸಕಲ ಆಭರಣ ದ್ರವ್ಯಗಳಿಂದಲೂ ಶೋಭಿತಳಾಗಿ ಪರಿಶುದ್ಧ ಮನಸ್ಸಿನಿಂದ ಭಕ್ತಿ ಭಾವದಿಂದ ಪರಮಾತ್ಮನನ್ನು ಧ್ಯಾನಿಸುತ್ತಾ ಶಾಂತ ಚಿತ್ತದಿಂದ ಚಿತೆಗೆ ಅಗ್ನಿ ಸ್ಪರ್ಶವನ್ನು ಮಾಡಿದಳು. ದೈವಲೀಲೆ ಎಂಬಂತೆ ಆ ಕೂಡಲೇ ಆಕಸ್ಮಿಕವಾಗಿ ಮಳೆಯು ಬಂದು ಚಿತೆಗೆ ಹಚ್ಚಿದ್ದ ಬೆಂಕಿಯು ಆರಿಹೋಯಿತು. ಸೂರ್ಯಾಸ್ತವಾಯಿತು. ಜಲಪ್ರವಾಹವು ಹೆಚ್ಚಾಯಿತು. ಗಾಢವಾದ ಕತ್ತಲೆಯು ಆವರಿಸಿತು. ಇಂತಹ ಭೀಕರ ಸನ್ನಿವೇಶದಲ್ಲಿಯೂ ರಾಜನು ತನ್ನ ಪರಿವಾರದೊಂದಿಗೆ ಅರಮನೆಗೆ ಹೊರಟು ಹೋದನು. ಆದರೆ ಸಾಧ್ವಿಮಣಿಯು ಅಂತಹ ಭೀಕರ ಸನ್ನಿವೇಶದಲ್ಲಿಯೂ ಪತಿಯ ಶವವನ್ನು ಬಿಟ್ಟು ಹೋಗಲಾರದೆ ಅಲ್ಲಿಯೇ ಉಳಿದುಕೊಂಡಳು. ಅವಳ ಮನಸ್ಸಿನಲ್ಲಿ ಭೀತಿಯು ಆವರಿಸಿತು. ಅವಳು ದುಃಖಾತಿಶಯದಿಂದ ಆ ಭಗವಂತನಲ್ಲಿ ಮೊರೆಯಿಟ್ಟಳು. ಹೇ ಭಗವಂತ, ಪೂರ್ವದಲ್ಲಿ ನಿನ್ನ ಕರುಣೆಯಿಂದ ಮಾರ್ಕಂಡೇಯನು ಚಿರಂಜೀವಿಯಾದನು. ಶ್ರವಣನು ದೀರ್ಘವಾದ ಆಯುಷ್ಯವನ್ನು ಪಡೆದನು. ಅಗ್ನಿ ಮನ್ಮಥರು ಪುನರ್ಜೀವನವನ್ನು ಪಡೆದರು. ಶ್ವೇತವಾಹನರು ಪುಣ್ಯಾಯುಷ್ಯವನ್ನು ಪಡೆದರು. ನಿನ್ನ ದಯೆಯಿಂದಲೇ ರತಿದೇವಿಯು ಮಾರ್ಕಂಡೇಯನ ಸತಿಯು ಅಗ್ನಿಯ ಪತಿಯರಾದ ಸ್ವಾಹಾ ಸ್ವಾದ ದೇವಿಯು ಸುಮಂಗಲಿಯರಾಗಿ ಪುತ್ರರನ್ನು ಪಡೆದರು. ಹೀಗಿರುವಾಗ ನಾನು ಮಾಡಿದ ಅಪರಾಧವೇನು? ನನಗೆ ಏಕೆ ಈ ಘೋರ ಶಿಕ್ಷೆ? ದಯಾಮಯ, ನೀನು ನನ್ನನ್ನು ಅನಾಥಳನ್ನಾಗಿ ಮಾಡಿದೆ. ನಿನ್ನ ಕೃಪಾಕಟಾಕ್ಷವನ್ನು ಬೀರಿ ನನ್ನನ್ನು ಕಾಪಾಡು ಎಂದು ಪರಿಪರಿಯಾಗಿ ಬೇಡಿಕೊಂಡಳು. ದೀನರಕ್ಷಕನಾದ ಪರಮೇಶ್ವರನು ಸತಿ ಸಹಿತನಾಗಿ ಪ್ರತ್ಯಕ್ಷವಾಗಿ, ಮಗಳೇ, ನಿನ್ನ ಕೋರಿಕೆ ಏನೆಂದು ಕೇಳಿದನು. ಆ ಕುಮಾರಿಯು, ದೀನರಕ್ಷಕನ ನನಗೆ ಸೌಭಾಗ್ಯ ಸಂಪತ್ತನ್ನು ನೀಡು ಎಂದು ಕೇಳಿಕೊಂಡಳು. ಆಗ ಗಿರಿಜಾರಮಣನು, ಮಗಳೇ, ನಿನಗೆ ಸೌಭಾಗ್ಯ ಸಂಪತ್ತನ್ನು ನೀಡಬಲ್ಲ ಅತ್ಯಂತ ಪ್ರಬಲವಾದ ವ್ರತವೊಂದಿದೆ. ನಾನು ನಿನಗೆ ಅದನ್ನು ಹೇಳುವೆನು.
ಆಷಾಢ ಮಾಸದಲ್ಲಿ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನದಂದು ಮಂಗಳ ಸ್ನಾನ ಮಾಡಿ ಭಕ್ತಿ ಭಾವದಿಂದ ಕೂಡಿ ಪೂಜಾ ಸ್ಥಳವನ್ನು ಶುದ್ಧ ಮಾಡಿ ಪಂಚವರ್ಣದ ರಂಗವಲ್ಲಿಯನ್ನಿಟ್ಟು ಅಲಂಕರಿಸಬೇಕು. ಶುದ್ಧವಾದ ಅಕ್ಕಿಯ ರಾಶಿಯನ್ನು ಹಾಕಿ ಅದರ ಮೇಲೆ ತುಪ್ಪದಿಂದ ಉರಿಯುವ ದೀಪಸ್ತಂಭವನ್ನಿರಿಸಿ ಅದರಲ್ಲಿ ನನ್ನನ್ನು ಆವಾಹನೆ ಮಾಡಬೇಕು. ಅಂತಹ ದೀಪಸ್ತಂಭದಲ್ಲಿ ಅಷ್ಟಮೂರ್ತಿಗಳ ಭೇದದಿಂದಲೂ ಭವದಿ ಮೂರ್ತಿ ಭೇದದಿಂದ ನಾನು ಇರುತ್ತೇನೆ. ಈ ಸಕಲವಾದ ಮೂರ್ತಿ ಭೇದಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಚಂದ್ರನು ಒಬ್ಬನು. ಜ್ಯೋತಿರ್ಮಯನಾದ ನನಗೆ ಭೀಮೇಶ್ವರನು ಎಂದು ಹೆಸರು. ಈ ದೀಪಸ್ತಂಭವು ನಾನೆಂದು, ಜ್ಯೋತಿ ಸ್ವರೂಪನೇ ಚಂದ್ರನೆಂದು, ನನ್ನನ್ನು ಮಹಾಲಿಂಗ ಸ್ವರೂಪನೆಂದು ತಿಳಿದು ಭಯ ಭಕ್ತಿಯಿಂದ ಆರಾಧನೆ ಮಾಡಬೇಕೆಂದು ಹೇಳಿ ಅನಂತರ ಪೂಜಾ ಕ್ರಮವನ್ನು ಹೇಳಿ ಉಪಕ್ರಮಿಸಿದನು. ವ್ರತವನ್ನು ಮಾಡತಕ್ಕವರು ಮೊದಲನೆಯ ವರ್ಷ ನೂರು, ಎರಡನೆಯ ವರ್ಷ ಇನ್ನೂರು, ಹೀಗೆ ಒಂಬತ್ತು ವರ್ಷಗಳವರೆಗೆ ವೃದ್ಧಿ ಕ್ರಮದಿಂದ ಕಡುಬನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಅಕ್ಕಿಯ ಹಿಟ್ಟಿನಿಂದಲೂ ಮಾಡಬಹುದು. ಗಂಧ ಪುಷ್ಪ ಧೂಪಗಳಿಂದ ನನ್ನನ್ನು ಪೂಜಿಸಿ ನೈವೇದ್ಯವನ್ನು ಮಾಡಿದ ನಂತರ ಮೊದಲನೆಯ ವರ್ಷ ಹತ್ತು, ಎರಡನೇ ವರ್ಷ ಇಪ್ಪತ್ತು, ಹೀಗೆ ಒಂಬತ್ತು ವರ್ಷಗಳ ಪರ್ಯಂತವೂ ಹೆಚ್ಚಿಸುತ್ತಾ ಬ್ರಾಹ್ಮಣರಿಗೆ ದಾನ ಮಾಡಬೇಕು. ನೀನು ಭಕ್ತಿ ಭಾವದಿಂದ ಈ ರೀತಿ ಮಾಡಿದರೆ ನಿನ್ನ ಪತಿಯು ಸಜೀವಿಯಾಗಿ ಮೇಲಕ್ಕೇಳುವನು, ಇದರಲ್ಲಿ ಯಾವ ಸಂಶಯವೂ ಇಲ್ಲ ಎಂದು ಹೇಳಿ ಮಾಯವಾದನು. ಬಳಿಕ ಆಕೆಯು ಅದರಂತೆಯೇ ಮಣ್ಣಿನ ದೀಪಸ್ತಂಭವನ್ನು ಮಾಡಿ ಸಮೀಪದಲ್ಲಿದ್ದ ಆಲದೆಲೆಗಳನ್ನು ವೀಳ್ಯದೆಲೆಗಳಾಗಿಯೂ ಅದರ ಕಾಯಿಗಳನ್ನು ಅಡಿಕೆಯಾಗಿಯೂ ಅಲ್ಲಿದ್ದ ಗರಿಕೆಯ ಹುಲ್ಲನ್ನು ಹೂಗಳಂತೆ ಭಾವಿಸಿಕೊಂಡು ಮಣ್ಣಿನಿಂದಲೇ ಕಡುಬುಗಳನ್ನು ಮಾಡಿ ಧೂಪ ದೀಪಾದಿಗಳನ್ನು ಮನಸ್ಸಿನಲ್ಲಿಯೇ ಸ್ಮರಿಸಿ ಭಕ್ತಿಯಿಂದ ಪೂಜೆಯನ್ನು ಮಾಡಿದಳು. ಈ ಪೂಜೆಯ ಮಹಿಮೆಯಿಂದ ದೇವರು ಅನುಗ್ರಹಿಸಲಾಗಿ ಬಂಗಾರದ ಗೋಡೆಗಳಿಂದಲೂ ರತ್ನ ಖಚಿತವಾದ ಕಡುಬು ಕಂಬಗಳಿಂದಲೂ ನಿರ್ಮಿತವಾದ ಭವನವೊಂದು ಸಿದ್ಧವಾಯಿತು. ಮೂಲೆ ಮೂಲೆಯಲ್ಲಿಯೂ ನವರತ್ನಗಳು ರಾಶಿ ರಾಶಿಯಾಗಿ ಬಿದ್ದಿದ್ದವು. ಚಿತೆಯು ರತ್ನದ ಮಂಚದಂತೆ ಹೊಳೆಯುತ್ತಿತ್ತು. ರಾಜಕುಮಾರನು ಜೀವವನ್ನು ಪಡೆದಿದ್ದನು. ಚದುರಂಗ ಬಲವು ಅಲ್ಲೇ ನಿಂತಿತ್ತು. ಈ ರೀತಿಯಾಗಿ ತನ್ನ ಸ್ಥಿತಿಯು ಮಾರ್ಪಾಡಲು ತಾನು ಆಶ್ಚರ್ಯಭರಿತಳಾದಳು. ರಾಜಕುಮಾರನು ನಿದ್ರೆಯಿಂದ ಎಚ್ಚೆತ್ತವನಂತೆ ಮೇಲಕ್ಕೆದ್ದು ಪಕ್ಕದಲ್ಲಿದ್ದ ಕನ್ಯಾಮಣಿಯಿಂದ ನಡೆದ ಎಲ್ಲ ವೃತ್ತಾಂತವನ್ನೆಲ್ಲ ಕೇಳಿ ಆನಂದಭರಿತನಾದನು. ಮರುದಿನ ಮುಂಜಾನೆ ರಾಜ ಭಟರು ಬಂದು ನೋಡಿ ಆಶ್ಚರ್ಯದಿಂದ ರಾಜನಲ್ಲಿಗೆ ಬಂದು ನಡೆದುದೆಲ್ಲವನ್ನೂ ವಿವರಿಸಿದನು.
ಆ ದೊರೆಯು ಕೂಡಲೇ ಬಂದು ಸೊಸೆಯಿಂದ ನಡೆದುದನ್ನು ತಿಳಿದು ಆನಂದಪಟ್ಟು ಮಗನನ್ನು ಗಾಢಲಿಂಗನ ಮಾಡಿ ಸೊಸೆಯನ್ನು ಸಮಾಧಾನಪಡಿಸಿ ಬ್ರಾಹ್ಮಣರಿಗೆ ದಾನ ಧರ್ಮಗಳನ್ನು ಮಾಡಿ ಬಹಳ ಸಂತೋಷದಿಂದ ಸಕಲರೊಡನೆ ಅರಮನೆಯನ್ನು ಸೇರಿ ಸುಖ ಸಂತೋಷದಿಂದಿದ್ದರು. ಹೀಗೆಂದು ಸೂತ ಪುರಾಣಿಕರು ಶೌನಕಾದಿಗಳಿಗೆ ಕಥೆಯನ್ನು ಹೇಳಿದರು. ಶ್ರೀ ಸ್ಕಂದ ಪುರಾಣದಲ್ಲಿನ ಭೀಮನ ಅಮಾವಾಸ್ಯೆ ವ್ರತ ಕಥೆಯು ಸಂಪೂರ್ಣವಾಯಿತು. ಈ ಕಥೆಯನ್ನು ಕೇಳಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಆ ಜ್ಯೋತಿರ್ಭೀಮೇಶ್ವರನ ಅನುಗ್ರಹವು ತಮ್ಮೆಲ್ಲರಿಗೂ ಸಿಗಲಿ ಅಂತ ಪ್ರಾರ್ಥಿಸುತ್ತಾ ಇಂದಿನ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸೋಣ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ತೆ.